ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಮೈಸೂರು ನಗರದಿಂದ 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಗೌರವ ಇದೆ. ಅವ್ರ ಹೆಸರನ್ನ ತಂದು ಇಡೋದು ಬೇಕು ಬೇಡ ಅಂಥೇಳಿ ಗೊಂದಲ ನಿರ್ಮಾಣ ಮಾಡಿ ಅವ್ರಿಗೆ ಮುಜುಗರ ತರೋದು ಬೇಡ. ದಯವಿಟ್ಟು ನಾನು ಕೇಳೋದು ಸಾರ್ವಜನಿಕರಿಗೆ ಇದ್ರ ಮಾಹಿತಿ ಕೇಳಿ. ಈ ರಸ್ತೆಗೆ ಆಲ್ರೆಡಿ ರಸ್ತೆ ಮಹಾರಾಜರು ಈ ಕೊಡುಗೆ ಅವ್ರದ್ದೇ ಆದಂಥ ಕೊಡುಗೆ ಇದೆ. ನಾವಲ್ಲ, ಇನ್ನು ಮುಂದೆ 100 ಅಲ್ಲ 500 ವರ್ಷ ಹೋದರೂ ಅವ್ರದ್ದೇ ಇದೆ. ಮೈಸೂರು ಆಗಲೇ ಪ್ರಿನ್ಸಸ್ ರಸ್ತೆ ಅಂತ ಹೆಸರು ಇಟ್ಟಿರೋ ಹೆಸರಿಗೆ ಈ ಅಧಿಕಾರಿಗಳು ಓಲೈಸೋಕ್ಕೆ ಹೆಸರಿಟ್ಬಿಟ್ಟು ಕೆಲವರು ಬೇಕು ಕೆಲವರು ಬೇಡ ಅಂಥೇಳಿ ಅವ್ರಿಗೆ ಯಾಕೆ ಗೌರವ ಹಾಳು ಮಾಡ್ತೀರಿ? ನಾನು ಹಿಂದೆ ನಾವು ಮೇಯರ್ ಆಗಿದ್ದಾಗ ಮತ್ತು ಎಲ್ಲ ನಗರ ಪಾಲಿಕೆಯಲ್ಲಿ 65 ಜನ ಅವ್ರು ಮುಖ್ಯಮಂತ್ರಿ ಆದಾಗ 2013ರಲ್ಲಿ ನಾವು ಇಡೀ ನಗರ ಪಾಲಿಕೆ ಆಯೋಗ ಹೋಗಿದ್ದು. ಮೈಸೂರಲ್ಲಿ ಮುಖ್ಯಮಂತ್ರಿ ಆಗಿದ್ದೀರಿ ಸರ್ ಫಸ್ಟ್ ಟೈಮು, ನಮ್ಮ ಮೈಸೂರಿನವರು, ನಿಮ್ಗೊಂದು ಪೌರ ಸನ್ಮಾನ ಮಾಡಬೇಕು ಅಂತೇಳಿ. ಅವರು ನೇರವಾಗಿ ಏ ಭಾಳ ಖುಷಿ ಆಯಿತು ಕಣೆ, ಆದರೆ ನಾನು ಮುಖ್ಯಮಂತ್ರಿಯಾಗಿ ಆಗಲೇ 6 ತಿಂಗಳು 1 ವರ್ಷ ಆಯಿತು, ಈಗ ನಾನು ಪೌರ ಸನ್ಮಾನ ಮಾಡಿಸ್ಕೊಳ್ಳೋದು ಅಷ್ಟು ಸರಿ ಇಲ್ಲ ಅಂಥೇಳಿ ನ್ಯಾಯವಾಗೇ ಭಾಳ ಖುಷಿಯಿಂದ ಕಾಫಿ ಟೀ ಕುಡಿಸಿ ಬೇಡ ಅಂತ ನಿರಾಕರಿಸಿದ್ರು. ಅಂಥ ಒಬ್ಬ ಮುಖ್ಯಮಂತ್ರಿನ ಹೆಸರನ್ನ ಇವರು ಏನೋ ಓಲೈಸ್ಕೊಳ್ಳೋಕ್ಕೆ ಬೇಕು ಬೇಡ ಅಂತ ಹೇಳಿ ಗೊಂದಲ ನಿರ್ಮಾಣ ಮಾಡೋದು ಬೇಡ. ಸಂಬಂಧಪಟ್ಟ ದಾಖಲೆ ಇದೆ, ಅದನ್ನು ತಗೊಳ್ಳಿ. ಅಧಿಕಾರಿಗಳು ಮೊದಲನೇದಾಗೆ ಪ್ರಾಮಾಣಿಕವಾಗಿ ಅವರ ಕರ್ತವ್ಯ ಏನಿದೆ ಅದು ನಿರ್ವಹಿಸಬೇಕು. ಈ ಥರ ಜನರ ಮಧ್ಯದಲ್ಲಿ ಗೊಂದಲ ನಿರ್ಮಾಣ ಮಾಡಿ ಈ ಮೈಸೂರು ನಗರದಲ್ಲಿ ಇದು ಎಲ್ಲಿಗೆ ಹೋಗುತ್ತೆ ಅಂದರೆ ಸಂಘರ್ಷ ಕೊಟ್ಟೋಗುತ್ತೆ, ಜಾತಿ ಜಾತಿ ಸಂಘರ್ಷ ಕೊಟ್ಟೋಗುತ್ತೆ. ನಾನು ಎಸ್ ಎಂ ಕೃಷ್ಣ ಅವ್ರದ್ದು ಇವತ್ತು ಮೈಸೂರು 4 ರಿಂಗ್ ರಸ್ತೆಗಳಿಗೆ 4 ಹೆಸರು ನಾಮಕರಣ ಮಾಡಿದ್ದೆ. ಕೊಲಂಬಿಯಾ ಹೆಸರು ಜಂಕ್ಷನಲ್ಲಿ ಕೆಂಪೇಗೌಡರ ವೃತ್ತ ಅಂತೇಳಿ ನಾನು ಮೇಯರ್ ಆಗಿದ್ದಾಗ ಮಾಡಿದ್ದು, ಒಟ್ಟು 90-80 ಜನಕ್ಕೆ ಮಾಡಿದ್ದೆ. ಅದಾದಮೇಲೆ ದೇವೇಗೌಡ ಸರ್ಕಲ್ ಅಂತ ಮಾಡಿದೆ ಅಲ್ಲಿ ಬನ್ನೂರು. ಅದಾದಮೇಲೆ ಅಬ್ದುಲ್ ಕಲಾಂ ಅಂತ ಊಟಿ, ಅದಾದಮೇಲೆ ವಾಜಪೇಯಿ. ಇವತ್ತು ಚಾಲ್ತಿಲಿರೋದು ದೇವೇಗೌಡರ ಸರ್ಕಲ್ ಒಂದೇ, ಕೆಂಪೇಗೌಡ ಸರ್ಕಲ್ಲು ಇಲ್ಲ, ವಾಜಪೇಯಿದು ಇಲ್ಲ, ಕೊಲಂಬ. ಯಾಕೆಂದರೆ ಈ ಅಧಿಕಾರಿಗಳು ಹೇಳಲ್ಲ. ಈಗ ಅದು ಏನು ಅಂತಂದರೆ, ನಾವು ಯಾವುದೇ ಒಂದು ಸರ್ಕಲ್ಗೆ, ಒಂದು ರಸ್ತೆಗೆ, ಒಂದು ರೋಡ್ಗಿಟ್ಟರೆ ಅದು ಐಡೆಂಟಿಫಿಕೇಷನ್ಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನವ್ರಿಗೆ ಮತ್ತು ಮಾಹಿತಿ ಕೊಡೋದಕ್ಕೆ. ಈಗ ಪೊಲೀಸ್ನವರು ರೀಚ್ ದೇವೇಗೌಡ ಸರ್ಕಲ್ ಅಂತಾರೆ, ರೀಚ್ ಕೊಲಂಬಿಯಾ ಏಷ್ಯನ್ ಸರ್ಕಲ್ ಅಂತಾರೆ, ಕೆಂಪೇಗೌಡ ವೃತ್ತ ಅಂತ ಹೇಳಲ್ಲ. ರೀಚ್ ಅರೆವಲ್ಲಿನ ಊಟಿ ರಸ್ತೆ ಅಂತ ಹೇಳ್ತಾರೆ, ಅಲ್ಲಿ ಅಬ್ದುಲ್ ಕಲಾಂ ಹೆಸರು ಹೇಳಲ್ಲ, ವಾಜಪೇಯಿ ಹೆಸರು ಹೇಳಲ್ಲ. ಈ ಮೈಸೂರು ನಗರದಲ್ಲಿರೋ ಸರ್ಕಲ್ಗಳಲ್ಲಿ ಯಾರಾದ್ರು ಅವ್ರ ಹೆಸರೇ ಹೇಳಲ್ಲ ಅವರು, ಪೈಲಟ್ಗಳು ಬರ್ತಾರಲ್ಲ ಅವರು. ಮತ್ತು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲೂ ಒಂದು ಐಡೆಂಟಿಫಿಕೇಷನು, ಬರೀ ನಾಮಕರಣ ಮಾಡೋದು ಗಣ್ಯರಿಗೆ ಗೌರವ ಕೊಡೋದ್ರ ಜೊತೆಗೆ ನಮ್ಮ ಮೈಸೂರು ಐಡೆಂಟಿಫಿಕೇಷನ್, ಏರಿಯಾ ಐಡೆಂಟಿಫಿಕೇಷನ್ಗೂ ಈಗ KR circle ಅಂತಿದೆ, ಇಲ್ಲಿ ಆಂದೋಲನ ಸರ್ಕಲ್ ಅಂತ ಹೇಳ್ತಾನೆ ಇರ್ತಾರೆ, ರಾಮಕೃಷ್ಣ ಸರ್ಕಲ್ ಅಂತಿದೆ. ಅದಕ್ಕೆ ನಾಮಕರಣದಲ್ಲಿ 100 ಜನಕ್ಕೆ ಎಸ್ ಎಂ ಕೃಷ್ಣ ವೃತ್ತ ರಸ್ತೆ ಮಾಡಿದಾಗ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇನಾಗ್ರೇಷನ್ ಮಾಡಿದ್ರು, ಸಂದೇಶ್ ನಾಗರಾಜ್ ಅವರು ಚೇರ್ಮನ್ ಆಗಿದ್ರು ಅಂತ. ಇವತ್ತು ಆ ರಸ್ತೆಗೆ ಇವತ್ತು ಗಂಟೆ ಅಧಿಕಾರಿಗಳು ಹೆಸರಿಡ್ನಿಲ್ಲ. ದಿವಸ ನೋಡ್ತಾ ಇದ್ದೀರಿ ಪೇಪರಲ್ಲಿ, ಅವ್ರು ಹೆಸರಿಡಿ ಹೆಸರಿಡಿ ಅಂತಾರೆ. ನಾನು ಹೆಸರು ಇಟ್ಟಿದೆ ಆಲ್ರೆಡಿ, ಇದನ್ನು ಬೋರ್ಡ್ ಹಾಕಿ ಅಂತ ಹೇಳಿದ್ದೀನಿ.
ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ರಾಜಕೀಯ ಬೇರೆ, ರಾಜಕೀಯದಲ್ಲಿ ನಾನು ಮಾತಾಡ್ತಾ ಇಲ್ಲ, ಆದ್ರೆ ಇರೋವಂಥ ಗೌರವ, 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರಿಗೆ ಆದಂಥ ವರ್ಚಸ್ಸಿದೆ, ಅವ್ರಿಗೆ ಆದಂಥ ಗೌರವ ಇದೆ. ಇಲ್ಲಿ ಬಂದ್ಬಿಟ್ಟು ಅವ್ರ ಹೆಸರು ಬೇಕು ಬೇಡ ಅಂತೇಳಿ ಇಡೀ ರಾಜ್ಯದಲ್ಲಿ ಚರ್ಚೆ ಆಗೋದ್ರಿಂದ ಅವ್ರಿಗೂ ಮುಜುಗರ ಆಗುತ್ತೆ, ಇಲ್ಲಿರೋ ನಮಗೂ ಮುಜುಗರ ಆಗುತ್ತೆ. ದಯಮಾಡಿ ಇವತ್ತಿಗೆ ಪ್ಲ್ಯಾನ್ ಕೊಟ್ಟಿದ್ದೀನಿ, ಇದೇ ಮಾಧ್ಯಮ ಮುಖಾಂತರ ಆ ರಸ್ತೆ ಅಧಿಕಾರಿಗಳು ಯಾರು ಪ್ರಪೋಸಲ್ ಮಾಡಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕು. ಮಾಹಿತಿ ಗೊತ್ತಿಲ್ಲ ಅಂದರೆ ಮಾಹಿತಿ ಕೇಳಬೇಕು, ಇತಿಹಾಸ ತಿಳ್ಕೋಬೇಕು.